ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳಾಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ನಿತ್ಯರಾಶಿ ಭವಿಷ್ಯ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಮೇ ಹತ್ತೊಂಬತ್ತು ಭಾನುವಾರದ ನಿತ್ಯರಾಶಿ ಭವಿಷ್ಯವನ್ನು ಅವಲೋಕಿಸೋಣ. ಮೊದಲು ಈ ದಿನ ತಮ್ಮ ಹುಟ್ಟುಹಬ್ಬ ಬರ್ತ್ಡೇ ಆಚರಿಸಿಕೊಳ್ಳುವಂಥ ಎಲ್ಲರಿಗೂ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು, ಹ್ಯಾಪಿ ಬರ್ತ್ಡೇ. ಅದೇ ರೀತಿ ವಿವಾಹ ವಾರ್ಷಿಕ ಮಹೋತ್ಸವ ಅಥವಾ ಇನ್ನಿತರ ಶುಭ ಸಮಾರಂಭಗಳನ್ನು ಆಯೋಜಿಸುವವರೆಗೂ ಹಾರ್ದಿಕ ಶುಭಾಶಯವನ್ನು ಕೋರುತ್ತಾ ಈ ದಿನದ ಪಂಚಾಂಗ ವಿಚಾರ. ಮೇ ಹತ್ತೊಂಬತ್ತು ಭಾನುವಾರ, ಕ್ರೋಧಿ ಸಂವತ್ಸರ, ಉತ್ತರಾಯಣ, ವಸಂತ ಋತು, ವೈಶಾಖ ಮಾಸದ ಶುಕ್ಲ ಪಕ್ಷದ ಏಕಾದಶಿ ತಿಥಿ ಅಥವಾ ಸೌರಮಾನದ ಅನುಸಾರ ವೃಷಭ ಮಾಸ, ವೈಯಾಶಿ ಮಾಸ ಅಥವಾ ಬೇಷ ತಿಂಗಳಿನ ಆರನೇ ದಿನ. ಈ ದಿನದ ನಕ್ಷತ್ರ ಹಸ್ತ ನಕ್ಷತ್ರ, ಯೋಗ ವಜ್ರಯೋಗ, ಕರ್ಣ ಭದ್ರಕರ್ಣ, ಸೂರ್ಯ ಉದಯಕಾಲ ಬೆಳಗ್ಗೆ ಐದು ಗಂಟೆ ಐವತ್ನಾಲ್ಕು ನಿಮಿಷ, ಸೂರ್ಯ ಅಸ್ತಮಾನ ಸಾಯಂಕಾಲ ಆರು ಗಂಟೆ ಮೂವತ್ತೊಂಬತ್ತು ನಿಮಿಷ. ಈ ದಿನದ ರಾಹುಕಾಲದ ಅವಧಿ ಭಾನುವಾರದ ರಾಹುಕಾಲದ ಅವಧಿ ಸೂರ್ಯ ಉದಯ ಅಸ್ತಗಳಿಗೆ ಅನುಗುಣವಾಗಿ ವ್ಯತ್ಯಾಸವಾಗಿ ಲೆಕ್ಕ ಹಾಕಿದಂಥ ರಾಹುಕಾಲದ ಅವಧಿ ಸಾಯಂಕಾಲ ಐದು ಮೂರರಿಂದ ಆರು ಮೂವತ್ತೊಂಬತ್ತು, ಐದು ಮೂರರಿಂದ ಆರು ಮೂವತ್ತೊಂಬತ್ತರವರೆಗೆ ರಾಹುಕಾಲದ ಅವಧಿಯಾಗಿರುತ್ತೆ. ಈ ದಿನದ ಮಹಾ ನಕ್ಷತ್ರ ಅಥವಾ ಮಳೆ ನಕ್ಷತ್ರ ಕೃತ್ತಿಕಾ ನಕ್ಷತ್ರ ನಾಲ್ಕನೇ ಪಾದ. ಈ ದಿನ ಗ್ರಹ ಕುಂಡಲಿ ಅನುಸಾರ ಏರ್ಪಡುವಂಥ ಶುಭಯೋಗಗಳು ರಾಜಯೋಗ, ಶಶಯೋಗ, ದ್ವಿಗ್ರಹ ಯೋಗ, ಯಾತ್ರಾ ಯೋಗ ಮುಂತಾದ ಶುಭಯೋಗಗಳು ಈ ದಿನ ಏರ್ಪಡುತ್ತವೆ. ಇನ್ನು ಈ ದಿನದ ವೈಶಿಷ್ಟ್ಯ ಏನಂದರೆ ಬೃಹಸ್ಪತಿ ಜಯಂತಿ ಅಥವಾ ಗುರುವಿನ ಒಂದು ಜಯಂತಿ, ಗುರುಗ್ರಹದ ಜಯಂತಿ ಅಥವಾ ಬೃಹಸ್ಪತಿಯ ಜಯಂತಿಯನ್ನು ಇಂದು ಆಚರಣೆ ಮಾಡ್ತಾರೆ. ಜೊತೆಗೆ ಇಂದು ಕೆಲವೊಂದು ಭಾಗದಲ್ಲಿ <clears throat> ಇದನ್ನು ರುಕ್ಮಿಣಿ ಏಕಾದಶಿ ಹಾಗೂ ಪರಶುರಾಮ ಏಕಾದಶಿ ಮುಂತಾದ ವಿವಿಧ ರೀತಿಯ ಆಚರಣೆಗಳಿಗೆ ಅನುಗುಣವಾಗಿ ಆ ಏಕಾದಶಿಯ ವ್ರತವನ್ನು, ಉಪವಾಸವನ್ನು ಆಚರಣೆ ಮಾಡುವಂಥದ್ದು ಅಥವಾ ಲಕ್ಷ್ಮೀನಾರಾಯಣರ ಧ್ಯಾನ ಭಕ್ತಿ ಮಾಡುವಂಥದ್ದು ಅಥವಾ ವಿಷ್ಣುವಿಗೆ ಸಂಬಂಧಪಟ್ಟ ಏನಾದರೂ ಅನುಷ್ಠಾನಗಳನ್ನು, ಭಕ್ತಿಗಳನ್ನು ಮಾಡಿ ಉಪವಾಸ ವ್ರತ ನಿಯಮ ಇರುವಂಥದ್ದು ಈ ದಿನ ನಡೆಯುತ್ತೆ. ಜೊತೆಗೆ ಈ ದಿನ ಒಂದು ಖಗೋಳದ ಘಟನೆ ಜರುಗುವಂಥದ್ದು ಶುಕ್ರ ಗ್ರಹದ ಒಂದು ಚಲನೆ. ಶುಕ್ರ ಗ್ರಹವು ಇಂದು ವೃಷಭ ರಾಶಿಯನ್ನು ಪ್ರವೇಶಿಸಿದೆ. ಶುಕ್ರ ಗ್ರಹವು ತನ್ನ ಮೇಷರಾಶಿಯ ಸಂಚಾರ ಮುಗಿಸಿ ಇಂದು ವೃಷಭ ರಾಶಿಗೆ ಪ್ರವೇಶ ಮಾಡುತ್ತದೆ. ವೃಷಭ ರಾಶಿಯು ಶುಕ್ರ ಗ್ರಹದ ಸ್ವಕ್ಷೇತ್ರ ಆಗಿರೋದ್ರಿಂದ ಇದೊಂದು ಬಹಳ ಮಹತ್ವ ಪಡೆದ ಘಟನೆ. ಇಲ್ಲಿ ಶುಕ್ರನ ಒಂದು ವೃಷಭವಾಸದಿಂದ ಜಗತ್ತಿನಾದ್ಯಂತ ಅನೇಕ ಶುಭ ಫಲಗಳು ಸಿದ್ಧಿಯಾಗುತ್ತವೆ. ಜೊತೆಗೆ ಹಲವಾರು ರಾಶಿಗಳಿಗೆ ಇದರ ಒಂದು ಶುಭ ಫಲಗಳು ಸಿದ್ಧಿಯಾಗಲಿವೆ. ಇದರ ಒಂದು ಪ್ರತ್ಯೇಕವಾದ ವಿಡಿಯೋನ ಈಗಾಗಲೇ ಪ್ರಸಾರ ಮಾಡಿದ್ದೇನೆ. ಅದನ್ನು ಹಲವರು ವೀಕ್ಷಿಸಿದರೆ, ಯಾರು ವೀಕ್ಷಿಸಲು ವೀಕ್ಷಿಸಿಕೊಳ್ಳಿ. ಅದರಲ್ಲಿ ಶುಕ್ರನಿಂದ ಆಗುವಂತಹ ಎಲ್ಲ ರಾಶಿಗಳ ಒಂದು ಫಲಗಳು ಜೊತೆಗೆ ಹೆಚ್ಚು ಲಾಭ ಪಡೆಯುವಂತಹ ಶುಕ್ರ ದಶೆಯಂತಹ ಶುಭ ಫಲ ಪಡೆಯುವಂಥ ರಾಶಿಗಳ ವಿಚಾರ ಇದರಲ್ಲಿ ವಿಚಾರಣೆ ಮಾಡಿದ್ದೇನೆ.
ಇವೆಲ್ಲವೂ ಈ ದಿನದ ಪಂಚಾಂಗ ವಿಚಾರ ಗಮನಿಸಾಯಿತು. ಇನ್ನು ಗಮನಿಸೋಣ ರಾಶಿ ಭವಿಷ್ಯ. ಮೊದಲು ಮೇಷರಾಶಿ. ಮೇಷರಾಶಿಗೆ ಈ ದಿನ ಶುಭ ಕೊಡುವಂಥ ದಿನ. ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ, ಜೊತೆಗೆ ಆ ತ್ರಿಗ್ರಹ ಯೋಗ ಏರ್ಪಡುವಂಥ ಇಂದಿನಿಂದ ನಿಮಗೆ ವಿಶೇಷವಾದ ಲಾಭ ಆದಾಯಗಳು ಸಿದ್ಧಿಯಾಗಲಿವೆ. ಇಷ್ಟಾರ್ಥ ಸಿದ್ಧಿ, ಲಾಭವೃದ್ಧಿ, ಗುರುವಿನ ಅನುಕೂಲ, ಜೊತೆಗೆ ರವಿಯ ಅನುಕೂಲ, ಜೊತೆಗೆ ಶುಕ್ರನ ಅನುಕೂಲವಾಗಿ ಆ ಮೂರು ಗ್ರಹಗಳು ನಿಮಗೆ ವಿಶೇಷವಾದ ಆಶೀರ್ವಾದ ಕೊಡ್ತಾ ಇರ್ತವೆ. ಅದೇ ರೀತಿ ಶನಿ ಮಹಾತ್ಮರು ನಿಮಗೆ ಆಗಲೇ ಪೂರಕವಾಗಿದ್ದಾರೆ. ಇಂದು ನಿಮಗೆ ಚಂದ್ರನ ವಿಶೇಷವಾದ ತರಂಗಗಳು ಸಹಾಯಕ್ಕೆ ಬರಲಿವೆ. ಹಾಗಾಗಿ ಐದು ಗ್ರಹಗಳು ನಿಮಗೆ ವಿಶೇಷವಾದ ಕೃಪೆಯನ್ನು ಮಾಡೋದ್ರಿಂದ ಮೇಷರಾಶಿಯವರಿಗೆ ಇಷ್ಟಾರ್ಥ ಸಿದ್ಧಿ, ಲಾಭವೃದ್ಧಿ ಆಗುತ್ತೆ. ವ್ಯಾಪಾರ, ವೃತ್ತಿ ಅಥವಾ ಉದ್ಯೋಗ, ಶಿಕ್ಷಣದಲ್ಲಿ ಸಹ ಪ್ರಗತಿ ಇದೆ. ವಿದ್ಯಾರ್ಥಿಗಳಿಗೂ ಅನೇಕ ಅನೇಕ ಅವರ ಒಂದು ಸಾಧನೆಯಲ್ಲಿ ಹೆಚ್ಚಿನ ಒಂದು ಅಂಕಗಳು ಸಿಗುವುದಾಗಲಿ, ಅಂದುಕೊಂಡಂತಹ ಸೀಟುಗಳು ಸಿಗುವುದಾಗಲಿ, ಅಲ್ಲದೆ ಉದ್ಯೋಗಕ್ಕೆ ಪ್ರಯತ್ನಿಸುವಂಥವರಿಗೆ ಉದ್ಯೋಗದಲ್ಲಿ ಸಹ ಯಶಸ್ಸು ಸಿಗುವಂಥದ್ದು. ಈ ರೀತಿ ಅನೇಕ ನಿಮ್ಮ ನಿಮ್ಮ ಗುರಿ ಸಾಧನೆಗೆ ಅಥವಾ ಏನೇನು ನೀವು ಪ್ರಯತ್ನ ಪಡ್ತೀರೋ ಆ ಪ್ರಯತ್ನಕ್ಕೆ ಪೂರಕವಾದ ಉತ್ತಮವಾದ ಒಂದು ಫಲಿತಾಂಶಗಳು ಈ ದಿನ ಬರುವಂಥ ಒಂದು ಸಾಧ್ಯತೆ ಮೇಷರಾಶಿಗಿರುತ್ತೆ. ಗೃಹಿಣಿಯರು, ಮಹಿಳೆಯರಿಗೂ ಸಹ ಶುಭ ದಿನ. ಸಂಸಾರಸ್ಥರಿಗೆ ದಾಂಪತ್ಯದಲ್ಲಿ ಉತ್ತಮವಾದ ಬಾಂಧವ್ಯ ಮೂಡುತ್ತೆ. ಜೊತೆಗೆ ಏನಾದರೂ ಇಂ ಪ್ರಮುಖವಾದ ವಸ್ತುವನ್ನು ಕೊಳ್ಳಿಕ್ಕಾಗಲಿ ಅಥವಾ ವಸ್ತ್ರಾಭರಣ, ಬಟ್ಟೆ ಬರೆ ಇತ್ಯಾದಿಗಳನ್ನು ಕೊಳ್ಳುವಂಥದ್ದು, ಇನ್ನು ಮನೆಯಲ್ಲಿ ಏನೋ ಶುಭ ಕಾರ್ಯಗಳನ್ನು ಆಯೋಜಿಸಲಿಕ್ಕೆ ಸಿದ್ಧತೆಗಳನ್ನು ಮಾಡುವಂಥದ್ದು ಮುಂತಾದ ಅನೇಕ ಸಂಭ್ರಮದ ವಾತಾವರಣ ಈ ದಿನ ಇರಲಿದೆ ಮೇಷರಾಶಿಯವರಿಗೆ. ಬಳಸುವಂಥ ಬಣ್ಣಗಳು ಸ್ನೋ ಅಥವಾ ಹಿಮದ ಬಣ್ಣ, ಎಲ್ಲೋ ಅಥವಾ ಹಳದಿ ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ, ಬ್ಲೂ ಅಥವಾ ನೀಲಿ ಬಣ್ಣ. ಸಂಖ್ಯೆಗಳು ಎರಡು ಮೂರು ಆರು ಏಳು ಎಂಟು, two three six seven eight ಸಂಖ್ಯೆಯನ್ನು ಬಳಸಿಕೊಳ್ಳಿ. ಎಲ್ಲ ಮೇಷರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ವೃಷಭ ರಾಶಿ. ವೃಷಭ ರಾಶಿಗೆ ಈ ದಿನ ಸಾಮಾನ್ಯ ದಿನ ಅಷ್ಟಾಗಿರುತ್ತೆ. ಹೆಚ್ಚಿನ ಏನು ಅದೃಷ್ಟ ಆಗಲಿ ಅಥವಾ ಎಕ್ಸ್ಟ್ರಾ ಆಗಿ ಸಿಗುವಂಥದ್ದೇನಿಲ್ಲ. ನಿಮ್ಮ ದೈನಂದಿನ ವೃತ್ತಿ, ಉದ್ಯೋಗ, ಶಿಕ್ಷಣ ಚಟುವಟಿಕೆಗಳು ನಾರ್ಮಲಾಗಿ ನಡೆಯುವಂಥ ವಿಚಾರ ಇರುತ್ತೆ. ಇನ್ನು ಮಂಗಳನ ಕೃಪೆ, ಶುಕ್ರನ ಕೃಪೆ ಇರೋ ಕಾರಣ ಭೂಮಿಗೆ ಸಂಬಂಧಪಟ್ಟ ಕೆಲಸ, ಭೂಮಿ ಕೊಳ್ಳೋದು, ಮನೆ ಕೊಳ್ಳೋದು, ಸೈಟ್ ಕೊಳ್ಳೋದು ಇತ್ಯಾದಿಗಳಿಗೆ ಚಾಲನೆ ಸಿಗ್ಬೋದು. ಅಥವಾ ಹಿಂದೆ ಪೆಂಡಿಂಗ್ ಉಳಿದ ಅಂತಹ ಈ ಭೂಮಿ ಅಥವಾ ಸೈಟ್, ಮನೆ ವಿಚಾರ ಈಗ ಅದಕ್ಕೆ ಮರುಜೀವ ದೊರೆಯುವಂಥದ್ದು, ಅಥವಾ ಬಾಕಿ ಉಳಿದಂಥ ಕೆಲಸಗಳು ಈಗ ಫಿನಿಶ್ ಆಗುವಂಥ, ಕಂಪ್ಲೀಟ್ ಆಗುವಂಥದ್ದು. ಈ ರೀತಿ ಅನೇಕ ಭೂಮಿ ಅಥವಾ ಮನೆ ಇತ್ಯಾದಿಗಳಿಗೆ ಸಂಬಂಧಪಟ್ಟ ಕೆಲಸದಲ್ಲಿ ಪ್ರಗತಿ ಬರುವಂಥದ್ದಿರುತ್ತೆ. ಅದೇ ರೀತಿ ನಿಮಗೆ ಒಂದು ರಾಹುವಿನ ವಿಶೇಷವಾದ ಅನುಗ್ರಹ ಇರುವ ಕಾರಣ ಲಾಭ ಸ್ಥಾನದಲ್ಲಿ ಆಕಸ್ಮಿಕ ಧನಲಾಭ ಸಹ ಈ ದಿನ ಆಗುವಂಥದ್ದಿರುತ್ತೆ. ಇನ್ನು ಈ ದಿನ ಕೆಲವೊಂದು ವಿಚಾರ ಎಚ್ಚರಿಕೆ ಬೇಕಾಗುತ್ತೆ. ನಿಮಗೆ ಸಣ್ಣ ವಯಸ್ಸಿನವರಲ್ಲಿ, ನಿಮಗಿಂತ ಕಿರಿಯ ವಯಸ್ಸಿನವರಲ್ಲಿ ಜಗಳ ಆಗೋದು, ಅಥವಾ ಕಿರಿಯ ವಯಸ್ಸಿನವರು ನಿಮಗೆ ಅವಮಾನಗಳು ಮಾಡುವಂಥದ್ದು, ಅವರಲ್ಲಿ ಮಾತಿನ ಚಕಮಕಿ ಆಗುವಂಥದ್ದು, ಮನೆಯಲ್ಲಿರ್ಬೋದು ಅಥವಾ ವೃತ್ತಿ ಜಾಗದಲ್ಲಿ ನಿಮ್ಮ ಜೂನಿಯರ್ಗಳಿಂದ ಸ್ವಲ್ಪ ಅವಮಾನಕರ ಘಟನೆ, ಪ್ರತಿರೋಧ ಅಂದರೆ ರೆಸಿಸ್ಟೆನ್ಸ್, ನೀವು ಹೇಳೋದಕ್ಕೆ ಅವರು ಉಲ್ಟಾ ಮಾತಾಡೋದಾಗಲಿ ಅಥವಾ ಅವರು ಹೇಳಿದ ಮಾತು ನಿಮಗೆ ಅಪತ್ಯ ಆಗೋದಾಗಲಿ, ಅವಮಾನ ಆಗೋದಾಗಲಿ ಆಗುವಂಥದ್ದಿರುತ್ತೆ. ಅಂಥ ವಿಚಾರ ಸ್ವಲ್ಪ ಗಮನ ವಹಿಸಬೇಕು. ಇನ್ನುಳಿದಂತೆ ನಿಮ್ಮ ಹಣಕಾಸು, ವೃತ್ತಿ, ವ್ಯಾಪಾರ, ಶಿಕ್ಷಣ ಇವೆಲ್ಲ ಏನೂ ತೊಂದರೆ ಇಲ್ಲದೆ ನಡೀತಾ ಇರುತ್ತೆ. ಈ ದಿನ ವೃಷಭ ರಾಶಿಯವರು ಬಳಸ್ತಕ್ಕಂಥ ಬಣ್ಣ ಗ್ರೇ ಅಥವಾ ಬೂದು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ರೆಡ್ ಅಥವಾ ಕೆಂಪು ಬಣ್ಣ. ಸಂಖ್ಯೆಗಳು ನಾಲ್ಕು ಆರು ಒಂಬತ್ತು, ಫೋರ್ ಸಿಕ್ಸ್ ನೈನ್ ಸಂಖ್ಯೆಯನ್ನು ಬಳಸ್ಕೊಳ್ಳಿ. ಎಲ್ಲ ವೃಷಭ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ.
ಮುಂದೆ ಮಿಥುನ ರಾಶಿ. ಮಿಥುನ ರಾಶಿಗೆ ಸಾಮಾನ್ಯ ದಿನವೇ ಅಷ್ಟೇ ಆಗಿರುತ್ತೆ. ಹೆಚ್ಚಿನ ಏನು ಬದಲಾವಣೆಗಳಿಲ್ಲ. ನಿಮ್ಮ ವೃತ್ತಿ, ಶಿಕ್ಷಣ, ಉದ್ಯೋಗ, ವ್ಯಾಪಾರ ಎಲ್ಲ ನಾರ್ಮಲಾಗಿ ನಡೀತಾ ಹೋಗುತ್ತೆ. ಅಲ್ಲಿ ಶುಕ್ರನ ಅನುಗ್ರಹ ಇರುತ್ತೆ, ಬುಧಾನುಗ್ರಹ ಇರುವ ಕಾರಣ ಹಣಕಾಸಿಗೆ ಅದು ಕೊರತೆ ಇರೋದಿಲ್ಲ. ಬರಬೇಕಾದ ಹಣಕಾಸು ಬರೋದಾಗಲಿ ಅಥವಾ ನಿಮ್ಮ ಪೇಮೆಂಟ್ಗಳು ನಿಮಗೆ ಟೈಮಲ್ಲಿ ಸಿಗೋದಾಗಲಿ ಅವೆಲ್ಲ ಉತ್ತಮವಾಗಿರುತ್ತೆ. ಇನ್ನು ಬಂಧು ಬಾಂಧವರ ಜೊತೆಗೆ ಮಾತಿನ ಚಕಮಕಿ ಬರೋದು, ನಿಮ್ಮ ರಿಲೇಟಿವ್ಗಳು ಅಥವಾ ನಿಮ್ಮ ಯಾವುದಾದ್ರು ಸಂಬಂಧಿಕರು ಅವರ ಜೊತೆಗೆ ಮಾತಿನ ಒಂದು ವಿಚಾರವಾಗಿ ತೊಂದರೆ, ಜಗಳಗಳು ಬರುವಂಥದ್ದು. ಇನ್ನು ತಂದೆ ತಾಯಿಯಲ್ಲಿ ಸಹ ಅಥವಾ ಮನೆಯ ಹಿರಿಯ ವ್ಯಕ್ತಿಗಳಲ್ಲಿ, ಅತ್ತೆ ಮಾವ ಮುಂತಾದವರಲ್ಲಿ ಕಲಹದ ವಾತಾವರಣ, ಭಿನ್ನಾಭಿಪ್ರಾಯಗಳು ಬರುವಂಥ ಸಾಧ್ಯತೆ. ಮನಸ್ಸಲ್ಲಿ ಸ್ವಲ್ಪ ಚಿಂತೆ ಕಾಡುತ್ತೆ. ಹಣದ ವಿಚಾರವಾಗಿನೋ ಅಥವಾ ಯಾವುದೇ ರೀತಿಯ ಹಳೆಯ ಘಟನೆಗಳ ಒಂದು ಮರುಕಳಿಸಿ ಅದರ ಒಂದು ನೆನಪಾಗಿ ನಿಮಗೆ ಚಿಂತೆ ಆಗುವಂಥದ್ದು, ಮನಸ್ಸು ಸ್ವಲ್ಪ ವಿಕ್ಷಿಪ್ತವಾಗಿರುತ್ತೆ. ಹಾಗಾಗಿ ಈ ದಿನ ಮನೋನಿಯಂತ್ರಣ ಮತ್ತು ವಾಕ್ ನಿಯಂತ್ರಣ, ವಾಕ್ ಅಂದರೆ ಮಾತು, ಮಾತನ್ನು ಮತ್ತು ಮನಸ್ಸನ್ನು ಸ್ವಲ್ಪ ನಿಯಂತ್ರಣದಲ್ಲಿ ಇಟ್ಟುಕೊಳ್ಳುವಂಥ ದಿನ ಆಗಿರುತ್ತೆ. ಬಳಸತಕ್ಕಂಥ ಬಣ್ಣ ಮಿಥುನ ರಾಶಿಯವರು ಗ್ರೇ ಅಥವಾ ಬೂದು ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ. ಸಂಖ್ಯೆಗಳು ನಾಲ್ಕು ಐದು ಆರು, ಫೋರ್ ಫೈವ್ ಸಿಕ್ಸ್ ಸಂಖ್ಯೆಯನ್ನು ಬಳಸಿಕೊಳ್ಳಿ. ಎಲ್ಲ ಮಿಥುನ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಗೆ ಈ ದಿನ ಪಂಚಗ್ರಹಗಳ ಕೃಪೆ ಇದೆ. ವಿಶೇಷವಾಗಿ ಆ ಮೂರು ಗ್ರಹಗಳಾದಂತಹ ನಿಮ್ಮ ರಾಶಿಗೆ ಅನುಕೂಲವಾಗಿ ಶುಕ್ರ, ಗುರು ಮತ್ತು ಸೂರ್ಯರು ವಿಶೇಷವಾದ ಒಂದು ತರಂಗವನ್ನು ಈ ದಿನ ಕೊಡಲಿದ್ದಾರೆ. ಅದೇ ರೀತಿ ಚಂದ್ರನ ವಿಶೇಷವಾದ ಬೆಂಬಲ, ಜೊತೆಗೆ ನಿಮಗೆ ಇರುವಂಥ ಕೇತುವಿನ ಅನುಕೂಲತೆ, ಇವೆಲ್ಲವೂ ಆ ಪಂಚಗ್ರಹಗಳ ಒಂದು ವಿಶೇಷವಾದ ಲಾಭ ನಿಮಗೆ ಬರ್ತಾಯಿದೆ. ಅನೇಕ ಅನೇಕ ಕೆಲಸಗಳು ಕೈಗೂಡುತ್ತವೆ. ದೀರ್ಘಕಾಲದಿಂದ ಪೆಂಡಿಂಗಿದ್ದ ಕೆಲಸಗಳು ಬೇಗನೆ ಆಗುವಂಥದ್ದು. ಬಂಧು ಮಿತ್ರರ ಜೊತೆಗೆ ಬಾಂಧವ್ಯ ಚೆನ್ನಾಗಿ ಆಗುವಂಥದ್ದು. ಹಿಂದೆ ಯಾವುದಾದ್ರೂ ತಪ್ಪಿ ಹೋದ ಯಾವುದಾದ್ರು ನಿಮಗೆ ಅವಕಾಶಗಳು ಅಥವಾ ಅದೃಷ್ಟದ ಒಂದು ಚಿಹ್ನೆಗಳು ಈಗ ಮತ್ತೆ ಗೋಚರ ಆಗುವಂಥದ್ದು. ಹಾಗಾಗಿ ಯಾವುದೆಲ್ಲ ನಿಮ್ಮ ಪ್ರಯತ್ನಗಳಿವೆ, ಗುರಿ ಇವೆ, ಅವೆಲ್ಲ ಸಾಧನೆ ಮಾಡಲಿಕ್ಕೆ ಇದನ್ನು ಅನುಕೂಲವಾದ ದಿನ ಬರುತ್ತೆ. ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ಪ್ರಗತಿ ಇದೆ. ಯುವಕರು, ಸಾಧಕರು ಅವರವರ ಒಂದು ಸಾಧನೆಗೆ ಒಂದು ಅವಕಾಶಗಳು ಬರಲಿವೆ. ಉದ್ಯೋಗ ಸಿಗದವರಿಗೆ ಉದ್ಯೋಗದ ಅವಕಾಶ ಸಿಗ್ಬೋದು. ನಿಮ್ಮ ಒಂದು ಬಂಧುಗಳಿಂದ, ಮಿತ್ರರಿಂದ ನಿಮಗೆ ಸಹಾಯಗಳು ಆಗುವಂಥದ್ದು. ಜೊತೆಗೆ ಪ್ರಸಿದ್ಧ ಅಥವಾ ಪ್ರಭಾವಿ ವ್ಯಕ್ತಿಗಳನ್ನು ಭೇಟಿಯಾಗಿ ಅವರ ಮೂಲಕ ನಿಮ್ಮ ಕೆಲಸ ಕಾರ್ಯಗಳಿಗೆ ಅವಕಾಶಗಳು ಆಗುವಂಥದ್ದು. ಅನೇಕ ಒಂದು ಶುಭ ಘಟನೆಗಳು ಜರುಗುವ ಜೊತೆಗೆ ಮನೆಯಲ್ಲಿ ಏನಾದರೂ ಶುಭ ಕಾರ್ಯಗಳನ್ನು ಆರಂಭ ಮಾಡಲಿಕ್ಕೆ, ಶುಭ ಸಮಾರಂಭಗಳನ್ನು ಆಯೋಜನೆ ಮಾಡಲಿಕ್ಕೆ ಸಿದ್ಧತೆಗಳನ್ನು ಮಾಡುವಂಥದ್ದು ಸಂಭ್ರಮ ಇರುತ್ತೆ. ಗೃಹಿಣಿಯರು, ಮಹಿಳೆಯರಿಗೂ ಸಹ ಮನೆಯಲ್ಲಿ ನೆಮ್ಮದಿ ದಿನ, ವಸ್ತ್ರಾಭರಣ ಕೊಳ್ಳುವಂಥ ಅವಕಾಶಗಳೆಲ್ಲ ಬರಲಿವೆ. ಹಾಗಾಗಿ ಕಟಕ ರಾಶಿಯ ಎಲ್ಲ ವರ್ಗದವರಿಗೆ ಈ ದಿನ ಬಹಳಷ್ಟು ಉತ್ತಮವಾದ ಅನುಕೂಲಸ್ಥವಾದಂಥ ಪರಿಣಾಮಗಳು ಆಗಲಿವೆ. ಬಳಸ್ತಕ್ಕಂಥ ಬಣ್ಣ ಆರೆಂಜ್ ಅಥವಾ ಕೇಸರಿ ಬಣ್ಣ, ಸ್ನೋ ಅಥವಾ ಹಿಮದ ಬಣ್ಣ, ಯೆಲ್ಲೋ ಅಥವಾ ಹಳದಿ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ. ಸಂಖ್ಯೆಗಳು ಒಂದು ಎರಡು ಮೂರು ಐದು ಏಳು, one two three five seven ಸಂಖ್ಯೆಯನ್ನು ಬಳಸಿಕೊಳ್ಳಿ. ಎಲ್ಲ ಕಟಕ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಸಿಂಹರಾಶಿ. ಸಿಂಹರಾಶಿಗೆ ಈ ದಿನ ಸಾಮಾನ್ಯ ದಿನ ಅಷ್ಟೇ ಆಗಿರುತ್ತೆ. ಅಲ್ಲಿ ಹೆಚ್ಚಿನ ಗ್ರಹಗಳು ನಿಮಗೆ ಈ ದಿನ ಪೂರಕವಾಗಿರುವುದಿಲ್ಲ. ಸೂರ್ಯ ಮತ್ತು ಶುಕ್ರರ ಅನುಗ್ರಹ ಇರುವ ಕಾರಣ ನಿಮ್ಮ ವೈಯಕ್ತಿಕ ವಿಚಾರ, ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಎಲ್ಲ ನಾರ್ಮಲಾಗಿ ನಡೀತಾ ಹೋಗುತ್ತೆ. ಹಣಕಾಸಿನ ವಿಚಾರ ಯಾವುದೇ ಕುಂದುಕೊರತೆ ಇರುವುದಿಲ್ಲ. ಆದರೆ ಮನಸ್ಸಿನಲ್ಲಿ ಸ್ವಲ್ಪ ವಿಕ್ಷಿಪ್ತತೆ, ಚಿಂತೆಗಳು ಬಿಡುವಂಥದ್ದು, ಜೊತೆಗೆ ನಿಮ್ಮ ಜೊತೆಗೆ ಇತರರು ಭಿನ್ನಾಭಿಪ್ರಾಯಗಳನ್ನು ತೋರುವಂಥದ್ದು, ಕಲಹಗಳು ಬರುವಂಥದ್ದು, ಮಾತಿನ ಜಗಳಗಳು ಮನೆಯ ಮಂದಿ ಜೊತೆ ಬರ್ಬೋದು, ಗಂಡ ಹೆಂಡತಿಯ ಮಧ್ಯೆ ಬರ್ಬೋದು, ತಂದೆ ಮಕ್ಕಳ ಮಧ್ಯೆ ಬರ್ಬೋದು. ಅದೇ ರೀತಿ ವೃತ್ತಿ ಜಾಗದಲ್ಲೂ ಸಹೋದ್ಯೋಗಿಗಳಲ್ಲಿ ಸಹ ಭಿನ್ನಾಭಿಪ್ರಾಯ ಬರುವಂಥ ಸಾಧ್ಯತೆ.
ಜೊತೆಗೆ ಕಣ್ಣು, ಕಿವಿ, ಮೂಗು, ಗಂಟಲು ಇತ್ಯಾದಿಗೆ ಸಂಬಂಧಪಟ್ಟ ಏನಾದರೂ ನೋವುಗಳು, ಅಲರ್ಜಿಗಳು, ತೊಂದರೆಗಳು ಕಾಣಿಸಿಕೊಳ್ಬೋದು. ಅದಕ್ಕೆ ಸೂಕ್ತವಾದ ವೈದ್ಯಕೀಯ ತಪಾಸಣೆ, ಚಿಕಿತ್ಸೆ, ಔಷಧೋಪಚಾರ ಮಾಡ್ಕೋಬೇಕಾಗತ್ತೆ. ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರುಗಳು ಕಾಣಿಸಿಕೊಳ್ಳುವಂಥದ್ದು, ಅನಾವಶ್ಯಕವಾದ ಹಣ ಖರ್ಚು ಬರುವಂಥದ್ದು, ಜೊತೆಗೆ ಹಣಕಾಸು ಏನಾದರೂ ನಷ್ಟ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಆರೋಗ್ಯ, ಹಣಕಾಸು ಬಗ್ಗೆ ತುಂಬ ಎಚ್ಚರಿಕೆ ಈ ದಿನ ಸಿಂಹರಾಶಿಯವರಿಗೆ ಬೇಕಾಗುತ್ತೆ. ಬಳಸ್ತಕ್ಕಂಥ ಬಣ್ಣ ಆರೆಂಜ್ ಅಥವಾ ಕೇಸರಿ ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ. ಸಂಖ್ಯೆಗಳು ಒಂದು ಮತ್ತು ಆರು, ಒನ್ ಆ್ಯಂಡ್ ಸಿಕ್ಸ್ ಸಂಖ್ಯೆ ಬಳಸ್ಕೊಳ್ಳಿ. ಎಲ್ಲ ಸಿಂಹರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಈ ದಿನ ಶುಭ ದಿನ. ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ ಆಗುವಂಥ ಶುಭ ದಿನ ಆಗಿರುತ್ತೆ. ಚತುರ್ಗ್ರಹಗಳು ನಿಮಗೆ ಆಶೀರ್ವಾದ ಮಾಡ್ತಾ ಇರುವಂಥದ್ದು. ಗುರುವಿನ ವಿಶೇಷವಾದ ಬೆಂಬಲ, ಚಂದ್ರ ಅನುಗ್ರಹ, ಶುಕ್ರ ಅನುಗ್ರಹ ಇವೆಲ್ಲವೂ ನಿಮಗೆ ಆ ಬುಧನ ಅನುಗ್ರಹ ಸಹ ಇರುವ ಕಾರಣ ನಿಮ್ಮ ರಾಶಿಯಾಧಿಪತಿಯ ಒಂದು ವಿಶೇಷವಾದ ಬೆಂಬಲ, ನಾಲ್ಕು ಶುಭ ಗ್ರಹಗಳು ನಿಮಗೆ ವಿಶೇಷವಾದ ಲಾಭವನ್ನು, ಯಶಸ್ಸನ್ನು, ಕೀರ್ತಿಯನ್ನು ಕೊಡ್ತಾ ಇರ್ತವೆ. ಶುಭ ಕಾ ಸಮಾರಂಭಗಳಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ, ಉತ್ತಮ ವ್ಯಕ್ತಿಗಳ ಭೇಟಿಯಾಗುವಂಥ ಅವಕಾಶ, ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಬೇಗ ಬೇಗನೆ ಆಗಲಿವೆ. ಬರಬೇಕಾದ ಹಣಕಾಸೆಲ್ಲ ಕೈ ಸೇರಲಿವೆ. ವ್ಯಾಪಾರಿಗಳಿಗೆ ವ್ಯಾಪಾರದಲ್ಲಿ ಪ್ರಗತಿ, ಉದ್ಯೋಗಿಗಳಿಗೆ ಉದ್ಯೋಗದ ಒಂದು ಅವಕಾಶ. ಅದೇ ರೀತಿ ಕೃಷಿ ಚಟುವಟಿಕೆ ಮಾಡೋರು, ಇನ್ನಿತರ ಕೈಗಾರಿಕೆ ಉದ್ಯಮದಲ್ಲಿ ಮಾಡೋರಿಗೂ ಅವರವರ ಒಂದು ಉತ್ಪನ್ನಗಳಿಗೆ ಬೇಡಿಕೆ ಬರುವಂಥದ್ದು, ಬಾಕಿ ಇದ್ದ ಬಹಳ ಕಾಲದ ಒಂದು ಪೆಂಡಿಂಗಿದ್ದ ಹಣಗಳೆಲ್ಲ ಕೈ ಸೇರುವಂಥದ್ದು, ರಾಜಕೀಯ ಮೂಲದ ವ್ಯಕ್ತಿಗಳಿಂದ ನಿಮಗೆ ಸಹಾಯ ಆಗುವಂಥದ್ದು. ಈ ರೀತಿ ಅನೇಕ ಶುಭ ಶಕುನಗಳು ಈ ದಿನ ಕನ್ಯಾ ರಾಶಿಯವರಿಗೆ ಗೋಚರ ಆಗಲಿವೆ. ಈ ದಿನ ಕನ್ಯಾ ರಾಶಿಯವರು ಬಳಸ್ತಕ್ಕಂಥ ಬಣ್ಣ ಸ್ನೋ ಅಥವಾ ಹಿಮದ ಬಣ್ಣ, ಯೆಲ್ಲೋ ಅಥವಾ ಹಳದಿ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ. ಸಂಖ್ಯೆಗಳು ಎರಡು ಮೂರು ಐದು ಆರು, ಟೂ ತ್ರೀ ಫೈವ್ ಸಿಕ್ಸ್ ಸಂಖ್ಯೆಯನ್ನು ಬಳಸ್ಕೊಳ್ಳಿ. ಎಲ್ಲ ಕನ್ಯಾ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ತುಲಾರಾಶಿ. ತುಲಾರಾಶಿಗೆ ಸಾಮಾನ್ಯ ದಿನ ಅಷ್ಟೇ ಆಗಿರುತ್ತೆ. ಮನಸ್ಸು ಸ್ವಲ್ಪ ವಿಕ್ಷಿಪ್ತ, ಚಿಂತೆಗಳು ಹೆಚ್ಚಳ ಆಗುವಂಥದ್ದು, ಖರ್ಚುಗಳು ಹೆಚ್ಚಳ ಬರುವಂಥದ್ದು, ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಆಗದೇ ಇರುವಂಥದ್ದು, ಕೆಲಸ ಕಾರ್ಯಗಳಲ್ಲಿ ಅಡೆತಡೆ ಅಥವಾ ವಿಘ್ನಗಳು, ವಿಳಂಬಗಳು ಬರುವಂಥದ್ದು, ಜೊತೆಗೆ ಮಾತಿನ ಚಕಮಕಿ ಮನೆಯಲ್ಲಿಯೂ ವೃತ್ತಿ ಜಾಗದಲ್ಲೂ ಬರುವಂಥದ್ದು, ಇವೆಲ್ಲ ಸಾಧ್ಯತೆ ಇರುತ್ತೆ. ಆದರೆ ಅದರ ಜೊತೆಗೆ ನಿಮಗೆ ಈ ದಿನ ಮಂಗಳನ ವಿಶೇಷವಾದ ಕೃಪೆ ಇರುವ ಕಾರಣ ಭೂಮಿಗೆ ಸಂಬಂಧಪಟ್ಟ ಕೆಲಸ, ರಿಯಲ್ ಎಸ್ಟೇಟ್ ರಿಯಲ್ ಎಸ್ಟೇಟ್ ಸಂಬಂಧಿತ ಕೆಲಸ, ಕೋರ್ಟು ಕಚೇರಿ ಕೆಲಸಗಳ ಜೊತೆಗೆ ಈ ಮನೆ ಭೂಮಿ ಕೊಳ್ಳುವಂಥದ್ದು, ಮನೆ ರಿಪೇರಿ ಮಾಡುವಂಥದ್ದು, ಅಥವಾ ಮನೆಯನ್ನೇನಾದರೂ ನೀವು ಬೇರೆ ರೀತಿ ಮಾರಾಟ ಮಾಡೋದಾಗಲಿ ಕೊಳ್ಳೋದಾಗಲಿ ಅದಕ್ಕೆ ಅವಕಾಶಗಳು, ರಿಜಿಸ್ಟ್ರೇಷನ್ ಮಾಡೋದಾಗಲಿ, ಅಥವಾ ಮನೆಗೆ ಸಂಬಂಧಪಟ್ಟ ದಾಖಲೆ ಪತ್ರಗಳ ಸಂಗ್ರಹ ಇತ್ಯಾದಿ ಭೂಮಿ ಅಥವಾ ಭೂಮಿಗೆ ಸಂಬಂಧಿತ ವ್ಯವಹಾರಗಳಲ್ಲಿ ಈ ದಿನ ಸ್ವಲ್ಪ ವಿಶೇಷವಾದ ಜಯ ಲಭಿಸಲಿದೆ. ಮಂಗಳನು ಪೂರಕವಾಗಿರುವ ಕಾರಣ ಅನೇಕ ನಿಮ್ಮ ಪೆಂಡಿಂಗಿದ್ದ ಈ ಭೂಮಿಗೆ ಸಂಬಂಧಿತ ಡಾಕ್ಯುಮೆಂಟ್ಗಳು ಕೈ ಸಿಗುವುದಾಗಲಿ ಅಥವಾ ಅದರ ಪರಿಚಯಸ್ಥ ವ್ಯಕ್ತಿಗಳ ಮೂಲಕ ಭೂಮಿಗೆ ಸಂಬಂಧಪಟ್ಟ ಸಹಾಯಗಳು ಆಗೋದಾಗಲಿ ಆಗುತ್ತೆ. ಹಾಗೆ ಇಂಥ ಒಂದು ಶುಭ ಪ್ರಯೋಜನಗಳು ಇರ್ತವೆ. ಆದರೆ ನೀವು ಒಟ್ಟಾರೆಯಾಗಿ ಗಮನಿಸಿದಾಗ ಈ ದಿನ ಶತ್ರುತ್ವಗಳು, ವೈರತ್ವಗಳು, ಜಗಳಗಳು, ಕಲಹಗಳು ಬರುವಂಥ ದಿನ ಆಗಿರುತ್ತೆ. ಜೊತೆಗೆ ನಿಮ್ಮದೇ ತಪ್ಪಿನಿಂದ ನಷ್ಟ ಕಷ್ಟಗಳು ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಆ ಬಗ್ಗೆ ಸ್ವಲ್ಪ ಎಚ್ಚರವನ್ನು ಗಮನಿಸ್ಕೋಬೇಕು. ಬಳಸ್ತಕ್ಕಂಥ ಬಣ್ಣ ತುಲಾರಾಶಿಯವರು ಗ್ರೇ ಅಥವಾ ಬೂದು ಬಣ್ಣ, ರೆಡ್ ಅಥವಾ ಕೆಂಪು ಬಣ್ಣ. ಸಂಖ್ಯೆಗಳು ನಾಲ್ಕು ಮತ್ತು ಒಂಬತ್ತು, ಫೋರ್ ಆ್ಯಂಡ್ ನೈನ್ ಸಂಖ್ಯೆ ಬಳಸ್ಕೊಳ್ಳಿ. ಎಲ್ಲ ತುಲಾರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ.
ಮುಂದೆ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ಈ ದಿನ ಉತ್ತಮ ದಿನ ಆಗಿರುತ್ತೆ. ಇಷ್ಟಾರ್ಥ ಸಿದ್ಧಿಯ ಲಾಭಗಳು ವೃದ್ಧಿಯಾಗುವಂಥದ್ದು. ಚಂದ್ರ ಅನುಗ್ರಹ, ಗುರುವಿನ ಅನುಗ್ರಹ, ಬುಧ ಅನುಗ್ರಹ, ಜೊತೆಗೆ ವಿಶೇಷವಾಗಿ ಕೇತುವಿನ ಬೆಂಬಲ ಇರುವ ನಾಲ್ಕು ಗ್ರಹಗಳ ಅನುಗ್ರಹ ಇದೆ. ರಾಜಕೀಯ ಮೂಲ, ಸರ್ಕಾರಿ ಮೂಲದ ಕೋರ್ಟ್ ಕಚೇರಿ ಕೆಲಸಗಳಲ್ಲಿ ಎಲ್ಲ ನಿಮಗೆ ಅನುಕೂಲವಾದ ವಾತಾವರಣ ಇರುತ್ತೆ. ಜೊತೆಗೆ ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ಪ್ರಗತಿ, ಉದ್ಯೋಗ ಹುಡುಕೋರಿಗೆ ಉದ್ಯೋಗದಲ್ಲಿ ಅವಕಾಶಗಳು ಸಿಗುವಂಥದ್ದು, ಬಂಧು ಮಿತ್ರರ ಜೊತೆಗೆ ಬಾಂಧವ್ಯ ಏರ್ಪಡುವಂಥದ್ದು, ಬಂಧುಗಳ ಸಹಾಯ, ಮಿತ್ರರ ಸಹಾಯದಿಂದ ನಿಮಗೆ ಕೆಲಸ ಕಾರ್ಯಗಳು ಅನುಕೂಲ ಆಗುವಂಥದ್ದು, ಭೂಮಿಗೆ ಸಂಬಂಧಪಟ್ಟ, ಮನೆಗೆ ಸಂಬಂಧಪಟ್ಟ ಕೆಲಸ ಕಾರ್ಯಗಳಲ್ಲಿ ಪ್ರಗತಿ ಇರುವಂಥದ್ದು, ಕೆಲವರಿಗೆ ಯಂತ್ರ, ವಾಹನ, ಉಪಕರಣಗಳನ್ನು ಕೊಡುವಂಥ ಅವಕಾಶ, ಇನ್ನು ಕೆಲವರಿಗೆ ದೂರ ಪ್ರಯಾಣ, ಯಾತ್ರೆ, ತೀರ್ಥಕ್ಷೇತ್ರಗಳ ಸಂದರ್ಶನ ಮಾಡುವಂಥ ಅವಕಾಶ, ಹಿರಿಯರ ಗುರುಗಳ ಆಶೀರ್ವಾದ ಪಡೆಯುವಂಥ ಅವಕಾಶಗಳು ಒದಗಿ ಬರಲಿವೆ ಈ ದಿನ ವೃಶ್ಚಿಕ ರಾಶಿಯವರಿಗೆ. ಆರೋಗ್ಯ ಉತ್ತಮ ಆಗಿರುವಂಥ ಶುಭ ದಿನ ಆಗಿರುತ್ತೆ. ಈ ದಿನ ಬಳಸ್ತಕ್ಕಂಥ ಬಣ್ಣ ವೃಶ್ಚಿಕ ರಾಶಿಯವರು ಸ್ನೋ ಅಥವಾ ಹಿಮದ ಬಣ್ಣ, ಎಲ್ಲೋ ಅಥವಾ ಹಳದಿ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ. ಸಂಖ್ಯೆಗಳು ಎರಡು ಮೂರು ಐದು ಏಳು, ಟೂ ತ್ರೀ ಫೈವ್ ಸೆವೆನ್ ಸಂಖ್ಯೆಯನ್ನು ಬಳಸ್ಕೊಳ್ಳಿ. ಎಲ್ಲ ವೃಶ್ಚಿಕ ರಾಶಿಯವರಿಗೆ ದಿನ ಶುಭದಾಯಕ ಆಗಲಿ. ಮುಂದೆ ಧನುಸು ರಾಶಿ. ಧನುಸು ರಾಶಿಗೆ ಉತ್ತಮ ಫಲ ಕೊಡುವಂಥ ಶುಭ ದಿನ. ಪಂಚಗ್ರಹಗಳ ಅನುಗ್ರಹ ಇರುವಂಥ ಅಪರೂಪದ ದಿನ. ಈ ದಿನ ಸೂರ್ಯ, ಚಂದ್ರ, ಶುಕ್ರ ಹಾಗೂ ಅಲ್ಲಿ ಶನಿ ಮಹಾತ್ಮರ ವಿಶೇಷವಾದ ಬೆಂಬಲ ಇರುತ್ತೆ. ಕೇತು ನಿಮಗೆ ಪೂರಕವಾಗಿರೋ ಕಾರಣ ಅನೇಕ ಕೆಲಸ ಕಾರ್ಯಗಳು ಬೇಗ ಬೇಗನೆ ಆಗಲಿವೆ. ಹಿಂದೆ ಪೆಂಡಿಂಗ್ ಇದ್ದ ಯಾವುದೋ ಕೆಲಸ ಕಾರ್ಯಗಳು ಬೇಗನೆ ಆಗುವಂಥದ್ದು. ವಿದೇಶಿ ಮೂಲದ ಸಂಸ್ಥೆ, ವಿದೇಶಿ ಮೂಲದ ವ್ಯಕ್ತಿಗಳಿಂದ ನಿಮಗೆ ಸಹಾಯಧನಗಳು ಬರುವಂಥದ್ದು. ಇನ್ನು ಕೋರ್ಟು ಕಚೇರಿ ಕೆಲಸ ಇತ್ಯಾದಿಗಳಲ್ಲಿ ನಿಮಗೆ ಕೆಲಸ ಕಾರ್ಯಗಳು ಬೇಗ ಬೇಗನೆ ಆಗಿ ಹಳೆಯ ದಾವೆಗಳು, ಕಟ್ಲೆಗಳು ಇದ್ದರೆ ಅದೆಲ್ಲ ನಿಮ್ಮ ಪರವಾಗಿ ಜಯ ಆಗುವಂಥದ್ದು. ಬಂಧು ಮಿತ್ರರ ಸಹಕಾರಗಳು ಸಿಗುವಂಥದ್ದು. ವ್ಯಾಪಾರ ಉದ್ಯೋಗದಲ್ಲಿ ಅಭಿವೃದ್ಧಿ ಆಗುವಂಥದ್ದು. ಉದ್ಯಮಿಗಳಿಗೆ ಪ್ರಗತಿ. ಇನ್ನು ರಿಯಲ್ ಎಸ್ಟೇಟು ಉದ್ಯಮ ಇರ್ಬೋದು, ಅಥವಾ ಕಬ್ಬಿಣ ಅಥವಾ ಸ್ಟೀಲು, ಆಟೋಮೊಬೈಲು, ಟೂರು, ಟ್ರಾವೆಲ್ಸು ಅಥವಾ ಈ ಭೂಮಿಗೆ ಸಂಬಂಧಪಟ್ಟ ವ್ಯವಹಾರಗಳು, ಕನ್ಸ್ಟ್ರಕ್ಷನ್ ವಿಚಾರಗಳು ಅಥವಾ ಈ ಸಿನಿಮಾ, ಟಿ ವಿ, ಮಾಧ್ಯಮ, ಕಲಾರಂಗ ಮುಂತಾದ ಕ್ಷೇತ್ರದವರಿಗೆ ಅನೇಕ ಅನೇಕ ಲಾಭಗಳು ಧನುರಾಶಿಯವರಿಗೆ ಇದನ್ನು ಒದಗಿ ಬರಲಿದೆ. ಬಳಸ್ತಕ್ಕಂಥ ಬಣ್ಣಗಳು ಆರೆಂಜ್ ಅಥವಾ ಕೇಸರಿ ಬಣ್ಣ, ಸ್ನೋ ಅಥವಾ ಹಿಮದ ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ, ಬ್ಲೂ ಅಥವಾ ನೀಲಿ ಬಣ್ಣ. ಸಂಖ್ಯೆಗಳು ಒಂದು ಎರಡು ಆರು ಏಳು ಎಂಟು, one two six seven eight ಸಂಖ್ಯೆಯನ್ನು ಬಳಸ್ಕೊಳ್ಳಿ. ಎಲ್ಲ ಧನುರಾಶಿಯವರಿಗೆ ದಿನ ಶುಭದಾಯಕ ಆಗಲಿ. ಮುಂದೆ ಮಕರ ರಾಶಿ. ಮಕರ ರಾಶಿಗೆ ಈ ದಿನ ಸಾಮಾನ್ಯ ದಿನ ಅಷ್ಟೇ ಆಗಿರುತ್ತೆ. ಕೆಲವೊಂದು ವಿಚಾರಗಳಲ್ಲಿ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕು. ಗುರುಬಲ, ಶುಕ್ರನ ಅನುಗ್ರಹ, ಮಂಗಳನ ಅನುಗ್ರಹ ಅವೆಲ್ಲ ಇರುತ್ತೆ. ಹಾಗಾಗಿ ಹಣಕಾಸು, ವ್ಯಾಪಾರ, ಉದ್ಯೋಗ ಇದರಲ್ಲಿ ಯಾವುದೇ ತೊಂದರೆಗಳಿಲ್ಲ, ಅಡೆತಡೆಗಳಿಲ್ಲ. ವೈಯಕ್ತಿಕ ವಿಚಾರವಾಗಿ ಸ್ವಲ್ಪ ಮನಸ್ಸಿಗೆ ಇರಿಸು ಬಿರುಸುವಾಗುವಂಥ ಘಟನೆ, ಸಣ್ಣ ಪುಟ್ಟ ಅವಮಾನಗಳಾಗುವಂಥ ಘಟನೆ, ವಿಪರೀತ ಖರ್ಚುಗಳು ಬರುವಂಥದ್ದು, ಆದಾಯ ಮೀರಿ ಖರ್ಚುಗಳು ಬರುವಂಥದ್ದು, ಅನಿರೀಕ್ಷಿತ ಖರ್ಚುಗಳು ಬರುವಂಥದ್ದು, ಮನಸ್ಸಿಗೆ ಏನಾದರೂ ಬೇಜಾರಾಗುವಂಥ ಒಂದು ವಿಚಾರಗಳು ಮನೆಯಲ್ಲಿಯೋ ಅಥವಾ ವೃತ್ತಿ ಜಾಗದಲ್ಲೂ ಜರುಗುವಂಥದ್ದು. ಹಾಗಾಗಿ ಮನೋ ನಿಯಂತ್ರಣ ಮತ್ತು ಧನ ನಿಯಂತ್ರಣ ಇದನ್ನು ಮಾಡಬೇಕು. ಧನ ಅಂದರೆ ಹಣ ಮತ್ತು ಮನಸ್ಸು, ಮನಸ್ಸನ್ನು ನಿಯಂತ್ರಣ ಮಾಡ್ಕೊಳ್ಬೇಕಾಗತ್ತೆ. ಇನ್ನುಳಿದ ವಿಚಾರ ನಿಮ್ಮ ಉದ್ಯೋಗ, ವೃತ್ತಿ, ವ್ಯಾಪಾರ, ಶಿಕ್ಷಣ ಅದರಲ್ಲಿ ಯಾವುದೇ ಅಡೆತಡೆಗಳು ಅವೆಲ್ಲ ಚೆನ್ನಾಗಿ ನಡೆಯುವಂಥ ಉತ್ತಮ ಗ್ರಹಗಳ ಒಂದು ಬೆಂಬಲ ನಿಮಗೆ ಪಂಚಗ್ರಹಗಳ ಅನುಕೂಲತೆ ಇದ್ದೇ ಇರುತ್ತೆ. ಆ ಬಗ್ಗೆ ಏನು ತುಂಬ ಚಿಂತೆ ಪಡುವಂಥದ್ದಿಲ್ಲ. ಈ ದಿನ ಮಕರ ರಾಶಿಯವರು ಬಳಸುವಂಥ ಬಣ್ಣ ಎಲ್ಲೋ ಅಥವಾ ಹಳದಿ ಬಣ್ಣ, ಗ್ರೇ ಅಥವಾ ಬೂದು ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ರೆಡ್ ಅಥವಾ ಕೆಂಪು ಬಣ್ಣ. ಸಂಖ್ಯೆಗಳು ಮೂರು ನಾಲ್ಕು ಐದು ಆರು ಒಂಬತ್ತು, three four five six nine ಸಂಖ್ಯೆಯನ್ನು ಬಳಸ್ಕೊಳ್ಳಿ. ಎಲ್ಲ ಮಕರ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ.
ಮುಂದೆ ಕುಂಭರಾಶಿ. ಕುಂಭರಾಶಿಗೆ ಈ ದಿನ ಅಷ್ಟೇನು ಅನುಕೂಲಕರವಾದ ಫಲಿತಾಂಶಗಳು ಬರ್ತಾಯಿಲ್ಲ. ಏಕೈಕ ಶುಕ್ರ ಗ್ರಹದ ಒಂದು ಅನುಗ್ರಹ ಬಿಟ್ಟರೆ ಉಳಿದ ಗ್ರಹಗಳೆಲ್ಲ ವಿರುದ್ಧವಾದ ಫಲಿತಾಂಶವನ್ನು ಕೊಡುತ್ತಿರುವ ಕಾರಣ ಮೈಯೆಲ್ಲ ಕಣ್ಣಾಗಿರುವಂಥ ಅವಕಾಶ. ಎಂದು ಮಾತಿನ ಚಕಮಕಿ ಮಕ್ಕಳಲ್ಲೂ ಮನೆಯಲ್ಲೂ ಬರುತ್ತೆ. ಜೊತೆಗೆ ವೃತ್ತಿ ಜಾಗದಲ್ಲೂ ಕೆಲಸದ ಜಾಗದಲ್ಲೂ ಸಹ ಹಾಗೆ ಮೇಲಧಿಕಾರಿಗಳಿಂದ ಕಿರುಕುಳ, ಮಾತಿನ ಚಕಮಕಿ ಬರುವಂಥದ್ದು, ನಿಮ್ಮ ಮೇಲೆ ಆರೋಪಗಳು ಬರುವಂಥದ್ದು ಅಥವಾ ಸಣ್ಣ ಪುಟ್ಟ ತಪ್ಪುಗಳು ನಿಮಗೆ ಹಿಂದಿನ ತಪ್ಪುಗಳಿಗೆ ಮತ್ತೆ ಮರುಕಳಿಸಿ ಅದರ ಮೇಲೆ ನಿಮ್ಮ ಏನಾದರೂ ಕ್ರಮಗಳನ್ನು ಕೈಗೊಳ್ಳುವಂಥದ್ದು. ಜೊತೆಗೆ ಹಣಕಾಸಿನ ಖರ್ಚುಗಳು ವಿಪರೀತ ಆಗುವಂಥದ್ದು. ಆರೋಗ್ಯದಲ್ಲಿ ಸಹ ಅಷ್ಟೊಂದು ಉತ್ತಮವಾದ ಆರೋಗ್ಯ ಇರುವುದಿಲ್ಲ. ಸುಸ್ತು, ಬೇಜಾರಾಗುವಂಥದ್ದು, ಮನಸ್ಸಿನಲ್ಲಿ ಚಿಂತೆ ಕಾಡುವಂಥದ್ದು, ಸೋಮಾರಿತನ, ಆಲಸ್ಯ ಕಾಡುವಂಥ ಸಾಧ್ಯತೆ ಇರುತ್ತೆ. ಸಾಡೆ ಸಾತಿಯ ಒಂದು ಉತ್ತಮವಾದ ಪ್ರಭಾವ ನಿಮ್ಮ ಮೇಲೆ ಇರುತ್ತೆ. ಅಂದರೆ ಉತ್ತಮ ಅಂದರೆ ಅತಿ ಹೆಚ್ಚಿನ ಪ್ರಭಾವ ನಿಮ್ಮ ಮೇಲೆ ಇರುತ್ತೆ. ಹಾಗಾಗಿ ಸಾಡೆ ಒಂದು ಶನಿಯ ಪರೀಕ್ಷೆ ನಿಮಗೆ ನಿಮಗೆ ಬೇರೆ ಬೇರೆ ರೀತಿಯಲ್ಲಿ ಗ್ರಹಗಳು ಸಹ ಅಷ್ಟು ಪೂರಕವಾಗಿ ಇಲ್ಲದಿರೋದ್ರಿಂದ ಎಲ್ಲವೂ ನಿಮ್ಮ ವಿರುದ್ಧವಾಗಿರುವಂಥ ಭಾಸ ಆಗ್ಬೋದು, ಅಥವಾ ಎಲ್ಲರೂ ನಿಮಗೆ ಶತ್ರುಗಳ ಥರ ಕಾಣಿಸುವಂಥದ್ದಾಗಲಿ, ಅಥವಾ ಎಲ್ಲರಲ್ಲೂ ನಿಮಗೆ ಕಷ್ಟ ನಿಷ್ಠುರಗಳು ಆಗುವಂಥದ್ದಾಗಲಿ ಅನುಭವಕ್ಕೆ ಬರ್ಬೋದಾಗಿದೆ. ಹಾಗಾಗಿ ತುಂಬ ತಾಳ್ಮೆ ವಹಿಸಬೇಕು ಕುಂಭರಾಶಿಯವರ. ಜೊತೆಗೆ ನಿಮ್ಮ ಒಂದು ದೈನಂದಿನ ಭಕ್ತಿ ಅನುಷ್ಠಾನ ಅಥವಾ ಈ ಶನಿ ಗ್ರಹಕ್ಕೆ ಸಂಬಂಧಪಟ್ಟ ಪರಿಹಾರಗಳು, ಆಂಜನೇಯನ ಸ್ತೋತ್ರ, ಹನುಮಾನ್ ಚಾಲೀಸ, ಹನುಮಾನ್ ಭಕ್ತಿ, ದಾನ ಧರ್ಮ ಇತ್ಯಾದಿ ಯಾವುದೇ ಒಂದು ಸರಳ ಉಪಾಯಗಳನ್ನು ಭಕ್ತಿ ಮಾರ್ಗವನ್ನು ಅನುಸರಿಸಿದರೆ ನಿಮಗೆ ಆ ತೀರಾ ನೆಗೆಟಿವ್ ಅಥವಾ ತೀರಾ ಋಣಾತ್ಮಕವಾದ ಚಿಂತೆ ಬರುವಂಥದ್ದು, ಜೀವನದಲ್ಲಿ ಒಂದು ನಿರಾಸಕ್ತಿ ಬರುವಂಥದ್ದು, ಭಯ ಬರುವಂಥದ್ದು ಅವೆಲ್ಲ ನಿವಾರಣೆ ಆಗುತ್ತೆ. ಈ ದಿನ ಬಳಸುವಂಥ ಏಕೈಕ ಬಣ್ಣ ವೈಟ್ ಅಥವಾ ಬಿಳಿ ಬಣ್ಣ ಹಾಗೂ ಸಂಖ್ಯೆ ಆರನ್ನು ಬಳಸ್ಕೊಳ್ಬೋದು, ಶುಕ್ರನಿಗೆ ಸಂಬಂಧಪಟ್ಟಿದ್ದು. ಎಲ್ಲ ಕುಂಭರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಕೊನೆಯದಾಗಿ ಮೀನರಾಶಿ. ಮೀನರಾಶಿಗೆ ಈ ದಿನ ಉತ್ತಮ ಫಲ ಕೊಡುವಂಥ ದಿನ. ಚತುರ್ಗ್ರಹಗಳ ಬೆಂಬಲ ಇದೆ. ರವಿ, ಚಂದ್ರ ಜೊತೆಗೆ ಅಲ್ಲಿ ಬುಧ ಮತ್ತು ಶುಕ್ರರ ಒಂದು ಕೃಪೆ ಇರುವ ಕಾರಣ ಹಣಕಾಸು, ವ್ಯಾಪಾರ, ಉದ್ಯೋಗ, ವೃತ್ತಿ ಇದರಲ್ಲಿ ಶುಭ ಫಲವಿದೆ. ವಿದ್ಯಾರ್ಥಿಗಳಿಗೂ ವಿದ್ಯೆಯಲ್ಲಿ ಪ್ರಗತಿ ಆಗುವಂಥದ್ದು. ಇನ್ನು ಬೇರೆ ಬೇರೆ ರೀತಿಯ ವೃತ್ತಿ ವ್ಯಾಪಾರದಲ್ಲಿ ತೊಡಗಿರೋರು ಅವರವರ ವ್ಯಾಪಾರದಲ್ಲಿ ಉದ್ಯೋಗದಲ್ಲಿ ಪ್ರಗತಿ, ಉದ್ಯಮಿಗಳಿಗೆ ಒಂದು ಹೊಸ ಅವಕಾಶಗಳು ಸಿಗುವಂಥದ್ದು, ಹಣಕಾಸಿನ ಹರಿವು ಚೆನ್ನಾಗಾಗುವಂಥದ್ದು, ಸರ್ಕಾರ ಮೂಲ, ಕೋರ್ಟ್ ಕಚೇರಿ ಮೂಲದ ಕೆಲವು ಕೆಲಸ ಕಾರ್ಯಗಳು ಬೇಗನೆ ಆಗುವಂಥದ್ದು, ಬಂಧು ಮಿತ್ರರಿಂದ ನಿಮಗೆ ಉತ್ತಮವಾದ ಒಂದು ಸಂದೇಶಗಳು ಸಿಗುವಂಥದ್ದು. ಈ ರೀತಿ ಅನೇಕ ನಿರೀಕ್ಷಿತ ಮತ್ತು ಅನಿರೀಕ್ಷಿತ ಫಲಗಳನ್ನು ಮೀನರಾಶಿಯವರು ಇದನ್ನು ಕಂಡುಕೊಳ್ಬೋದು. ಸಾಡೆ ಸಾತಿಯ ಒಂದು ಭೀಕರ ಪರಿಣಾಮದ ಮಧ್ಯೆಯೂ ಈ ದಿನ ಒಂದು ಸಾಂತ್ವನ ಹೇಳುವಂಥ ಉತ್ತಮ ಪರಿಣಾಮಗಳಾಗ್ತವೆ. ಅಲ್ಲಿ ನಾಲ್ಕು ಗ್ರಹಗಳ ಒಂದು ವಿಶೇಷವಾದ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ. ಮನಸ್ಸಿಗೆ ನೆಮ್ಮದಿ ಇರುತ್ತೆ. ಇದು ಗಂಡ ಹೆಂಡತಿಯರ ಬಾಂಧವ್ಯ ಇರ್ಬೋದು, ತಂದೆ ಮಕ್ಕಳ ಬಾಂಧವ್ಯ ಬಹಳಷ್ಟು ಉತ್ತಮಗೊಳ್ಳುವಂಥ ಅವಕಾಶ. ಹಿಂದೆ ಆದಂಥ ಕಹಿ ಘಟನೆಗಳನ್ನು ಮರೆತು ನಿಮ್ಮ ಬಾಂಧವ್ಯ ಈಗ ವೃದ್ಧಿಯಾಗುವಂಥ ಅವಕಾಶ. ಈ ರೀತಿ ಅನೇಕ ಶುಭ ಫಲಗಳು ವೈಯಕ್ತಿಕವಾಗಿಯೂ ಸಾಂಸಾರಿಕವಾಗಿಯೂ ಜೊತೆಗೆ ಹಣದ ವಿಚಾರವಾಗಿ ಉತ್ತಮ ಇದೆ. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಸಹ ಲಾಭ, ಆದಾಯ ಹೆಚ್ಚಳ ಆಗುವಂಥ ಶುಭ ದಿನ ಆಗಿರುತ್ತೆ ಮೀನರಾಶಿಯವರಿಗೆ. ಈ ದಿನ ಬಳಸುವಂಥ ಬಣ್ಣ ಆರೆಂಜ್ ಅಥವಾ ಕೇಸರಿ ಬಣ್ಣ, ಸ್ನೋ ಅಥವಾ ಹಿಮದ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ. ಸಂಖ್ಯೆಗಳು ಒಂದು ಎರಡು ಐದು ಆರು, ಒನ್ ಟು ಫೈವ್ ಸಿಕ್ಸ್ ಸಂಖ್ಯೆಯನ್ನು ಬಳಸಿಕೊಳ್ಳಿ. ಎಲ್ಲ ಮೀನರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಇಲ್ಲಿವರೆಗೆ ಹನ್ನೆರಡು ರಾಶಿಗಳ ಈ ಮೇ ಹತ್ತೊಂಬತ್ತು ಭಾನುವಾರದ ನಿತ್ಯರಾಶಿ ಭವಿಷ್ಯದ ಸಂಕ್ಷಿಪ್ತ ವಿಶ್ಲೇಷಣೆ ಮಾಡಿದ್ದೇನೆ. ಇಲ್ಲಿ ಬರತಕ್ಕಂಥ ಫಲಗಳಲ್ಲಿ ಕೆಲವೊಂದು ರಾಶಿಗೆ ಅತ್ಯುತ್ತಮ ಫಲವು, ಕೆಲವೊಂದು ರಾಶಿಗೆ ಮಧ್ಯಮ ಫಲವು, ಕೆಲವೊಂದು ರಾಶಿಗೆ ಸ್ವಲ್ಪ ಸಂಕಷ್ಟ ಫಲ ವ್ಯಕ್ತವಾಗಿವೆ. ಯಾರು ಈ ಮಧ್ಯಮ ಅಥವಾ ಸಂಕಷ್ಟ ಫಲಗಳಿಂದ ವಿಚಲಿತರಾಗಬೇಕಾಗಿಲ್ಲ. ನಿಮ್ಮ ದೈನಂದಿನ ವ್ಯಾಪ್ತಿ ವೃತ್ತಿ ವ್ಯಾಪಾರ ಉದ್ಯೋಗ ಶಿಕ್ಷಣ ಇದರಲ್ಲಿ ಶ್ರದ್ಧೆಯಿಂದ ನಿಷ್ಠೆಯಿಂದ ಪಾಲ್ಗೊಳ್ಳುತ್ತಾ ಭಕ್ತಿ ಮಾರ್ಗ, ಧ್ಯಾನ ಮಾರ್ಗ, ಧರ್ಮ ಮಾರ್ಗವನ್ನು ಅನುಸರಿಸ್ತಾ ಬನ್ನಿ. ತಮಗೆಲ್ಲರಿಗೂ ಭಗವಂತನ ಕೃಪೆಯಿಂದ ಇಷ್ಟದೇವತೆ, ಕುಲದೇವತೆ, ಗ್ರಾಮದೇವತೆ ಹಾಗೂ ನವಗ್ರಹ ದೇವತೆಗಳ ಅನುಗ್ರಹದಿಂದ ಆಯುರಾರೋಗ್ಯ ಶಕ್ತಿ ಜಯಲಾಭಗಳು ಸಿದ್ಧಿಯಾಗಲಿ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ ಪ್ರೋತ್ಸಾಹಿಸೋದಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸರ್ವೇಷಾಂ ಸನ್ಮಂಗಲಾನಿ ಭವಂತು.